ನಮಸ್ಕಾರ ಸ್ನೇಹಿತರೆ, ನಿಮ್ಮ ಸ್ಮಾರ್ಟ್ಫೋನ್, ನಿಮ್ಮ ಸ್ಮಾರ್ಟ್ ವಾಚ್, ನಿಮ್ಮ ಎಲೆಕ್ಟ್ರಿಕ್ ಕಾರ್, ಎಲೆಕ್ಟ್ರಿಕ್ ಬೈಕ್, ಈ ರೀತಿ ಯಾವುದೇ ಬ್ಯಾಟ್ರಿಯಿಂದ ಓಡುವಂಥ ವಸ್ತು, ಒಂದು ಪ್ರಾಬ್ಲಮ್ ಏನು ಅಂದರೆ ಪದೇ ಪದೇ ಚಾರ್ಜ್ ಮಾಡಬೇಕು ಚಾರ್ಜ್ ಮಾಡಬೇಕು ಅನ್ನೋದು. ಚಾರ್ಜ್ಗೆ ಇಟ್ಟಿಲ್ಲ ಅಂದರೆ ಮತ್ತೆ ವರ್ಕ್ ಆಗೋದಿಲ್ಲ. ಅದರಲ್ಲಂತೂ ಇ ವಿ ಗಾಡಿ ಅಂತೂ ದಾರಿ ಮಧ್ಯೆ ನಿಂತುಬಿಟ್ರೆ ಅನ್ನೋ ಆ್ಯಂಗ್ಸೈಟಿ, ಭಯ. ಆದರೆ ಈ ಥರ ಆಗಿಬಿಟ್ರೆ ಹೇಗೆ? ಒಂದು ಸಲ ಚಾರ್ಜ್ ಮಾಡಿಬಿಟ್ರೆ ನಿಮ್ಮ ಸ್ಮಾರ್ಟ್ ವಾಚ್, ನಿಮ್ಮ ಸ್ಮಾರ್ಟ್ಫೋನ್ ಓಡ್ತಾನೇ ಇರುತ್ತೆ, ಓಡ್ತಾನೇ ಇರುತ್ತೆ. ನಿಮ್ಮ ಕಾರ್ ಅಥವಾ ಇ ವಿ ಬೈಕ್, ಸ್ಕೂಟರ್ ಒಂದು ಸಲ ಚಾರ್ಜ್ ಮಾಡಿದ್ರೆ ಸಾಕು, ಓಡ್ತಾನೇ ಇರುತ್ತೆ, ಓಡ್ತಾನೇ ಇರುತ್ತೆ, ಖಾಲಿನೇ ಆಗಲ್ಲ. ಈ ಥರ ಟೆಕ್ನಾಲಜಿ ಬಂದುಬಿಟ್ರೆ ಹೇಗಿರುತ್ತೆ? ರೆವಲ್ಯೂಷನ್ ಆಗಿಬಿಡುತ್ತಲ್ಲ ಜಗತ್ತಲ್ಲಿ. ಸ್ನೇಹಿತರೆ, ಆ ನಿಟ್ಟಿನಲ್ಲಿ ನಾವೀಗ ಹೆಜ್ಜೆ ಇಡ್ತಾ ಇದ್ದೀವಿ. ಸ್ಮಾರ್ಟ್ಫೋನ್ ಹಾಗೂ ಇ ವಿ ಲೋಕದಲ್ಲಿ ಹೊಸ ಬ್ಯಾಟ್ರಿ ಟೆಕ್ನಾಲಜಿ ಒಂದು ಬಂದು ಧೂಳೆಬ್ಬಿಸ್ತಾ ಇದೆ. Silicon Carbon Battery ಬಳಕೆಯಿಂದ ದೊಡ್ಡ ಗಾತ್ರದಲ್ಲಿದ್ದ ಬ್ಯಾಟ್ರಿಗಳು ಅಷ್ಟೇ ಸಾಮರ್ಥ್ಯ ಇದ್ರೂ ಕೂಡ ಗಾತ್ರದಲ್ಲಿ ಸಣ್ಣದಾಗ್ತಾ ಇವೆ. ಇಟ್ಟಿಗೆಯಂತಿದ್ದ ಸ್ಮಾರ್ಟ್ಫೋನ್ಸ್ ಈಗ ಹಪ್ಪಳದ ಥರ ಸ್ಲಿಮ್ ಆಗ್ತವೆ. Vivo, Xiaomi, OnePlus, Poco, iQOO ಸೇರಿ ಹಲವು ಕಂಪನಿಗಳು ಈಗ ಆಲ್ರೆಡಿ ಈ ಬ್ಯಾಟ್ರಿ ಟೆಕ್ನಾಲಜಿಯನ್ನು ಬಳಸೋಕೆ ಶುರು ಮಾಡಿಬಿಟ್ಟಿದ್ದಾರೆ. ದಿನಗಟ್ಟಲೆ ಬ್ಯಾಕಪ್ ಕೊಡ್ತಿವೆ. ಈ ಬ್ಯಾಟ್ರಿಗಳು ಇ ವಿ ಇಂಡಸ್ಟ್ರಿಯಲ್ಲೂ ಕ್ರಾಂತಿ ಮಾಡೋ ನಿರೀಕ್ಷೆ ಮೂಡಿಸಿದೆ. ಹತ್ತು ನಿಮಿಷಕ್ಕೆ ಚಾರ್ಜ್ ಆಗೋ ಇ ವಿ ಬ್ಯಾಟ್ರಿ ಈಗ ಆಲ್ರೆಡಿ ತಯಾರಾಗ್ತಿವೆ. ಎಸ್, ಹತ್ತೇ ನಿಮಿಷಕ್ಕೆ ಇಡೀ ಇ ವಿ ಚಾರ್ಜ್ ಆಗಿಬಿಡುತ್ತೆ, electric car, electric bike charge ಆಗಿಬಿಡುತ್ತೆ ಅಂತ ಬ್ಯಾಟ್ರಿಗಳು ಆಲ್ರೆಡಿ ಬಂದ್ಬಿಟ್ಟಿದ್ದಾವೆ. ಹಾಗಿದ್ರೆ ಏನಿದು Silicon Carbon Technology? ಇದರ ಈ ರೋಚಕ ಸೈನ್ಸ್ ಏನು? ಕಡಿಮೆ ಗಾತ್ರದಲ್ಲಿ ಹೆಚ್ಚು ಚಾರ್ಜ್ ಇಟ್ಕೊಳ್ಳೋದು ಹೇಗೆ ಈ ಬ್ಯಾಟ್ರಿಗಳು? ಯಾವ ಫೋನ್ಗಳಲ್ಲಿ ಬ್ಯಾಟ್ರಿ ಆಲ್ರೆಡಿ ಬಂದಿದೆ, ಯಾವ ಕಾರ್ನಲ್ಲಿ ಬರ್ತಾ ಇದೆ, ಎಲ್ಲವನ್ನ ವರದಿಯಲ್ಲಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಮೊಬೈಲ್ ಫೋನ್ ಇ ವಿ ಹುಟ್ಟೋಕು ಮುಂಚಿನಿಂದ ಇದುವರೆಗೆ ಆಲ್ಮೋಸ್ಟ್ ಎಲ್ಲ ಎಲೆಕ್ಟ್ರಾನಿಕ್ ಉಪಕರಣಗಳಲ್ಲಿ ಆರಂಭದಲ್ಲಿ ನಿಕ್ಕೆಲ್, ಕ್ಯಾಡ್ಮಿಯಂ ಅವೆಲ್ಲ ಬಳಸಿದ್ರು ಕೂಡ ಈಗ ಹೆಚ್ಚಿನವು ಲಿಥಿಯಂ ಅಯಾನ್ ಬ್ಯಾಟ್ರಿಗಳಾಗಿದ್ದಾವೆ. ಸಾವಿರದ ಒಂಬೈನೂರ ತೊಂಬತ್ತಕ್ಕೆ ಸೋನಿ ತನ್ನ ಡಿವೈಸ್ಗಳಲ್ಲಿ ಲಿಥಿಯಂ ಅಯಾನ್ ಬ್ಯಾಟ್ರಿ ಬಳಸೋಕೆ ಶುರು ಮಾಡ್ತು. ಆಗ್ಲಿಂದ ವಾಕ್ಮ್ಯಾನ್, ಐಪ್ಯಾಡ್ಗಳಿಂದ ಹಿಡಿದು ಲ್ಯಾಪ್ಟಾಪ್, ಟ್ಯಾಬ್ಲೆಟ್, ಕ್ಯಾಮರಾ ಸೇರಿದಂತೆ ಆಲ್ಮೋಸ್ಟ್ ಎಲ್ಲ ಡಿವೈಸ್, ಅಷ್ಟೇ ಯಾಕೆ ಇ ವಿಗಳಲ್ಲೂ ಕೂಡ ಲಿಥಿಯಂ ಅಯಾನ್ ಬ್ಯಾಟ್ರಿ ಬಳಸಲಾಗ್ತಾ ಇದೆ. ಆದರೆ ಬ್ಯಾಟ್ರಿಯಲ್ಲಿ ಒಂದಷ್ಟು ಸಮಸ್ಯೆ ಇದೆ. Lithium ion battery over charge ಆದರೆ ಡೇಂಜರಸ್, ಡಮಾರ್ ಅನ್ನೋದು ಆಗ್ತಾ ಇರುತ್ತೆ, ನೀವು ನೋಡಿದ್ದೀರಾ. ರಿಪೇರಿ ಮಾಡೋದು ಕೂಡ ಕಷ್ಟ, ಬೇಗ ವಯಸ್ಸಾಗಿ ಮಲ್ಕೊಂಡ್ಬಿಡ್ತವೆ, ಮರುಬಳಕೆನೂ ಮಾಡೋಕ್ಕಾಗಲ್ಲ, ಚಾರ್ಜಿಂಗ್ ಸ್ಲೋ. ಮೊಬೈಲ್ನಲ್ಲಿ ಇತ್ತೀಚೆಗೆ ಚೂರು ಫಾಸ್ಟ್ ಇದ್ದರೂ ಕೂಡ ಇ ವಿಗಳಲ್ಲಿ ತುಂಬ ಸ್ಲೋ ಇದೆ. ಜೊತೆಗೆ ಇದರಲ್ಲಿ ಬಳಕೆಯಾಗೋ ಮೆಟಲ್ ಕೂಡ ಕಾಸ್ಟ್ಲಿ. ಆದರೆ ಈಗ ಈ ಬ್ಯಾಟ್ರಿಯನ್ನು ಫಿನಿಶ್ ಮಾಡೋಕೆ ಸಿಲಿಕಾನ್ ಕಾರ್ಬನ್ ಬ್ಯಾಟ್ರೀಸ್ ಬರ್ತಾ ಇವೆ. ಈ ಬ್ಯಾಟ್ರಿ ಸ್ಪೆಷಾಲಿಟಿ ಏನು, ಲಿಥಿಯಂ ಅಯಾನ್ ಬ್ಯಾಟ್ರಿಗೂ ಸಿಲಿಕಾನ್ ಕಾರ್ಬನ್ ಬ್ಯಾಟ್ರಿಗೂ ಏನು ಡಿಫ್ರೆನ್ಸ್ ಅಂತ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಈ ಲಿಸ್ಟ್ ನೋಡಿ. ಇಲ್ಲಿ ಕಾಣ್ತಿರೋ ಇಷ್ಟು ಮೊಬೈಲ್ಗಳಲ್ಲಿ ಈಗ ಲಿಥಿಯಂ ಸಿಲಿಕಾನ್ ಕಾರ್ಬನ್ ಬ್ಯಾಟ್ರಿಯನ್ನು ಬಳಸಲಾಗ್ತಾ ಇದೆ. ಅಂದರೆ ಈಗ ಆಲ್ರೆಡಿ ಈ ಟೆಕ್ನಾಲಜಿ ಮಾರ್ಕೆಟ್ಗೆ ಬಂದು ಆಗಿದೆ. ಅದರಲ್ಲೂ ಶೌಮಿ ರೆಡ್ಮಿ ಟರ್ಬೋ ಫೋರ್ನಲ್ಲಿ ಆರು ಸಾವಿರದ ಐನೂರ ಐವತ್ತು ಎಮ್ ಎ ಎಚ್ ಬ್ಯಾಟ್ರಿ ಇದೆ. ಇದಿನ್ನೂ ಭಾರತದಲ್ಲಿ ಬಂದಿಲ್ಲ, ಆದರೆ ಪೋಕೋ ಎಕ್ಸ್ ಸೆವೆನ್ ಪ್ರೋನಲ್ಲಿ ಆರು ಸಾವಿರದ ಐನೂರ ಐವತ್ತು ಎಮ್ ಎಚ್ ಬ್ಯಾಟ್ರಿ ಇದೆ, ಇದು ಬಂದಾಗಿದೆ. ಹೀಗೆ ಈ ಲಿಸ್ಟ್ನಲ್ಲಿರೋ ಎಲ್ಲ ಮೊಬೈಲ್ಗಳಲ್ಲೂ ಆರು ಸಾವಿರ ಎಮ್ ಎಚ್ ಸರಾಸರಿಯ ದೈತ್ಯ ಬ್ಯಾಟ್ರಿ ಬ್ಯಾಕಪ್ ಇದೆ. ಆದರೆ ಇವ್ಯಾವುದೂ ಕೂಡ ಇಟ್ಟಿಗೆ ತೂಕದ ಫೋನ್ಸ್ ಅಲ್ಲ, ಹೆವಿ ತೂಕ ದೊಡ್ಡ ಸೈಜ್ ಅಲ್ಲ. ಆಲ್ಮೋಸ್ಟ್ ಎಲ್ಲ ಇನ್ನೂರು ಗ್ರಾಮ್ ಒಳಗಿರೋ ಸ್ಲಿಮ್ ಫೋನ್ಸೇ. ಜೊತೆಗೆ ಸ್ಯಾಮ್ಸಂಗ್ ಕೂಡ ಎಸ್ ಟ್ವೆಂಟಿ ಸಿಕ್ಸ್ ಸೀರೀಸ್ನಲ್ಲಿ ಈ ಬ್ಯಾಟ್ರಿ ಬಳಸೋ ಹಿಂಟ್ ಕೊಟ್ಟಿದೆ. ಅಷ್ಟೇ ಯಾಕೆ, ಐಫೋನ್ ಸೆವೆಂಟೀನ್ ಏರ್ನಲ್ಲೂ ಈ ಬ್ಯಾಟ್ರಿ ಬಳಕೆಯಾಗಿರೋ ರಿಪೋರ್ಟ್ಸ್ ಬರ್ತಾ ಇವೆ. ಹಾಗಿದ್ರೆ ಯಾಕೆ ಎಲ್ಲ ಕಂಪನಿಗಳು ಈ ಹೊಸ ಬ್ಯಾಟ್ರಿ ಟೆಕ್ನಾಲಜಿಯ ಬೆನ್ನು ಬಿದ್ದಿವೆ? ಫ್ಯೂಚರ್ ಆಫ್ ಬ್ಯಾಟ್ರಿ ಟೆಕ್ನಾಲಜಿ ಅಂತ ಯಾಕೆ ಕರೀತಿದ್ದಾರೆ? ಇದ್ರ ಬಗ್ಗೆ ನಾವು ಯಾಕೆ ತಿಳ್ಕೋಬೇಕು? ಬನ್ನಿ ನೋಡ್ತಾ ಹೋಗೋಣ. ನ್ಯೂ ಜನರೇಷನ್ ಬ್ಯಾಟ್ರಿ. ಸ್ನೇಹಿತರೆ, ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳಿ. ಈಗ ನಿಮ್ಮ ಫೋನ್ನಲ್ಲಿ ಲಿಥಿಯಂ ಅಯಾನ್ ಬ್ಯಾಟ್ರಿ ಇದೆ. ಆ ಬ್ಯಾಟ್ರಿಯಲ್ಲಿ ಆನೋಡ್ ಮತ್ತು ಕ್ಯಾಥೋಡ್ ಅನ್ನೋ ಎರಡು ಇಂಪಾರ್ಟೆಂಟ್ ಭಾಗ ಇರುತ್ತೆ. ಇವು ಬ್ಯಾಟ್ರಿಯ ಪ್ಲಸ್ ಮತ್ತು ಮೈನಸ್. ಇವುಗಳಲ್ಲಿ ಚಾರ್ಜ್ ಸ್ಟೋರ್ ಆಗೋದು, ಕರೆಂಟ್ ಹರಿಯೋದು. ಈ ಪೈಕಿ ಆನೋಡ್ನಲ್ಲಿ ಈ ಮೊದಲು ಗ್ರಾಫೈಟ್, ಕೊಬಾಲ್ಟ್, ಲಿಥಿಯಂ, ನಿಕ್ಕೆಲ್ ಮುಂತಾದ ಮೆಟಲ್ಸ್ ಬಳಸಲಾಗ್ತಾ ಇತ್ತು. ಮೇಜರ್ ಆಗಿ ಗ್ರಾಫೈಟ್ ಇರ್ತಾ ಇತ್ತು. ನಾವು ಚಾರ್ಜ್ ಮಾಡಿದಾಗ ಈ ಗ್ರಾಫೈಟ್ನಲ್ಲೇ ವಿದ್ಯುತ್ ಸ್ಟೋರ್ ಆಗಿ ನಂತರ ಫೋನ್ಗೆ ಕರೆಂಟ್ ಕೊಡ್ತಾ ಇತ್ತು. ಆದರೆ ಈಗ ಈ ಗ್ರಾಫೈಟ್ ಬದಲಿಗೆ ಸಿಲಿಕಾನ್ ಹಾಗೂ ಕಾರ್ಬನ್ ಬಳಸಲಾಗ್ತಾ ಇದೆ. ಅಂದರೆ ಆನೋಡ್ನಲ್ಲಿ ಗ್ರಾಫೈಟ್ ಬದಲು ಸಿಲಿಕಾನ್ ಕಾರ್ಬನ್ ಮಿಕ್ಸ್ಚರ್ ಬಳಸಲಾಗ್ತಿದೆ. Silicon Anode ಬರ್ತಾ ಇದೆ ಅಥವಾ ಬಂದಿದೆ. ಇದೇ ಹೊಸ ಜನ್ರೇಷನ್ನ ಸಿಲಿಕಾನ್ ಕಾರ್ಬನ್ ಬ್ಯಾಟ್ರಿ. ಇದರಲ್ಲಿ ಒಂದೆರಡಲ್ಲ, ಸಿಕ್ಕಾಪಟ್ಟೆ ಅಡ್ವಾಂಟೇಜಸ್ ಇವೆ. Ultra slim phone, long range E V. ಮೊದಲನೇದಾಗಿ ಲಿಥಿಯಂ ಅಯಾನ್ ಬ್ಯಾಟ್ರಿಗಿಂತ ಸಿಲಿಕಾನ್ ಕಾರ್ಬನ್ ಬ್ಯಾಟ್ರಿಯಲ್ಲಿ ಚಾರ್ಜ್ ಡೆನ್ಸಿಟಿ ಜಾಸ್ತಿ ಇರುತ್ತೆ. ಇಪ್ಪತ್ತರಿಂದ ನಲವತ್ತು ಪರ್ಸೆಂಟ್ನಷ್ಟು ಜಾಸ್ತಿ ಚಾರ್ಜ್ ಡೆನ್ಸಿಟಿ. ಜೊತೆಗೆ ಸಿಲಿಕಾನ್ನಲ್ಲಿ ಗ್ರಾಫೈಟ್ಗಿಂತ ಹತ್ತು ಪಟ್ಟು ಎನರ್ಜಿ ಡೆನ್ಸಿಟಿ ಜಾಸ್ತಿ ಇದೆ. ಚಾರ್ಜ್ ಡೆನ್ಸಿಟಿ ಹಾಗೂ ಎನರ್ಜಿ ಡೆನ್ಸಿಟಿ ಎರಡೂ ಸಿಲಿಕಾನ್ ಬ್ಯಾಟ್ರಿಯಲ್ಲಿ ಜಾಸ್ತಿ. ಈ ಸೈನ್ಸ್ ಟರ್ಮ್ಸಿಂದ ಕನ್ಫ್ಯೂಸ್ ಆಗಬೇಡಿ. ಇದರ ಅರ್ಥ ಸಿಲಿಕಾನ್ ಕಾರ್ಬನ್ ಬ್ಯಾಟ್ರಿಯಲ್ಲಿ ಹೆಚ್ಚು ಕರೆಂಟ್ ಸ್ಟೋರ್ ಮಾಡ್ಬೋದು ಅಂತ ಅಷ್ಟೇ. ಚಿಕ್ಕ ಬ್ಯಾಟ್ರಿಯಲ್ಲೇ ಲಿಥಿಯಂ ಅಯಾನ್ ಬ್ಯಾಟ್ರಿ ಕಂಪೇರ್ ಮಾಡಿದ್ರೆ ಜಾಸ್ತಿ ಕರೆಂಟ್ ಇದರಲ್ಲಿ ತುಂಬೋದು ಅಂತ. ಸೊ ಅಲ್ಟ್ರಾ ಸ್ಲಿಮ್ ಫೋನ್ಗಳ ಯುಗ ಶುರುವಾಗ್ತಾ ಇದೆ ವಿತ್ ಹೆವಿ ಬ್ಯಾಟ್ರಿ ಬ್ಯಾಕಪ್. ಈಗ ನಿಮ್ಮ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು Honor Magic V two battery. ಕೇವಲ ಎರಡು ಪಾಯಿಂಟ್ ಏಳು ಎರಡು ಎಮ್ ಎಮ್ ದಪ್ಪ ಇದೆ ಇದು. ಇಲ್ಲಿ ಆನರ್ ಬ್ಯಾಟ್ರಿ ತೋರಿಸ್ತಿರೋದಕ್ಕೆ ಕಾರಣ ಚೀನಾದ ಈ ಕಂಪನಿಯನ್ನೇ ಮೊದಲು ಮೊಬೈಲ್ನಲ್ಲಿ ಬ್ಯಾಟ್ರಿ ಬಳಸಿದ್ದು. ಇದೇ ಕಾರಣಕ್ಕೆ ವಿವೋ, ಒನ್ ಪ್ಲಸ್ನಂಥ ಚೈನೀಸ್ ಬ್ರ್ಯಾಂಡ್ಗಳಲ್ಲಿ ಮೊದಲು ಈ ಬ್ಯಾಟ್ರಿ ಬರ್ತಾ ಇದೆ. ಈ ಸಣ್ಣ ಬ್ಯಾಟ್ರಿಗಳು ಕೇವಲ ಸ್ಮಾರ್ಟ್ಫೋನ್ ಸ್ಲಿಮ್ ಆಗೋಕೆ ಹೆಲ್ಪ್ ಮಾಡ್ತಿಲ್ಲ. ಈಗ ಫೋಲ್ಡಬಲ್ ಸ್ಮಾರ್ಟ್ಫೋನ್ಗಳ ಟ್ರೆಂಡ್ ಎಲ್ಲ ಶುರುವಾಗಿದೆಯಲ್ಲ, ಫೋಲ್ಡ್ ಮಾಡಿದಾಗಲೂ ಫೋನ್ ಸ್ಲಿಮ್ ಆಗಿರಬೇಕು ಅಂದರೆ ಬ್ಯಾಟ್ರಿ ಚಿಕ್ಕದಾಗಲೇಬೇಕು. Honor Magic V three fold ಮಾಡಿದ ಮೇಲೂ ಕೂಡ just nine point two M M ದಪ್ಪ ಇದೆ. ಅದರಲ್ಲಿ ಐದು ಸಾವಿರದ ನೂರು ಎಮ್ ಎಚ್ ಹೆವಿ ಬ್ಯಾಟ್ರಿ ಇದೆ. ಅದೇ Samsung Galaxy Z Fold six ಗಾತ್ರ ಹನ್ನೆರಡು ಪಾಯಿಂಟ್ ಒಂದು ಎಮ್ ಎಮ್, ಜೊತೆಗೆ ಬ್ಯಾಟ್ರಿ ಕೇವಲ ನಾಲ್ಕು ಸಾವಿರದ ನಾನ್ನೂರು ಎಮ್ ಎಚ್. ಸೊ ಇದೇ ಕಾರಣಕ್ಕೆ ಸ್ಯಾಮ್ಸಂಗ್ ಕೂಡ ಫ್ಯೂಚರ್ನಲ್ಲಿ ಈ ಹೊಸ ಟೆಕ್ನಾಲಜಿ ಕಡೆಗೆ ಮೂವ್ ಆಗೋಕೆ ಶುರು ಮಾಡಿದೆ. ಇನ್ನು ಇ ವಿ ಬಗ್ಗೆ ಕೇಳೋಂಗೇ ಇಲ್ಲ. ಲೈಟ್ ವೇಟ್ ಇರೋದ್ರಿಂದ ಈ ಬ್ಯಾಟ್ರಿಗಳು ಏವಿಯೇಷನ್ ವೆಹಿಕಲ್ಗಳಲ್ಲಿ, ಡ್ರೋನ್ ಮತ್ತು ಏರ್ ಟ್ಯಾಕ್ಸಿ ಇಂಡಸ್ಟ್ರಿಗಳಲ್ಲೂ ಕೂಡ ಆಳಲಿವೆ.
ಇವುಗಳ ಬಗ್ಗೆ ಮುಂದೆ ನೋಡೋಣ. ಆದರೆ ಅವಶ್ಯಕತೆಯೇ ಆವಿಷ್ಕಾರದ ತಾಯಿ ಅನ್ನೋದು ಇದಕ್ಕೇನೆ. ಮುಂದೆ two fold three fold phones ಬಂದರೂ ಆಶ್ಚರ್ಯ ಇಲ್ಲ. ಬ್ಯಾಟ್ರಿ ಚಾಲಿತ ಸಣ್ಣ ಏರೋಪ್ಲೇನ್ ಬಂದರೂ ಕೂಡ ಆಶ್ಚರ್ಯ ಇಲ್ಲ. ಚಾರ್ಜೇ ಮಾಡಂಗಿಲ್ಲ. ಈಗಲೂ ಹತ್ತು ಹದಿನೈದು ನಿಮಿಷಕ್ಕೆ ಚಾರ್ಜ್ ಮಾಡೋ ಮೊಬೈಲ್ಸ್ ಇವೆ. ಆದರೆ silicon carbon battery lithium ion ಬ್ಯಾಟ್ರಿಗಿಂತಲೂ ಫಾಸ್ಟಾಗಿ ಚಾರ್ಜ್ ಆಗೋದಲ್ಲದೆ ಜಾಸ್ತಿ ಹೊತ್ತು ಚಾರ್ಜನ್ನು ಉಳಿಸ್ಕೊಳ್ತವೆ. ಒಂದು ವೇಳೆ ಬ್ಯಾಟ್ರಿ ಗಾತ್ರ ಕಡಿಮೆ ಮಾಡಲಿಲ್ಲ ಅಂದರೂ ಕೂಡ ಈಗಿರೋ ನಾಲ್ಕೂವರೆ ಐದು ಸಾವಿರ ಎಮ್ ಎಚ್ ಬ್ಯಾಟ್ರಿ ಗಾತ್ರದಲ್ಲೇ ಏಳು ಸಾವಿರ ಪ್ಲಸ್ ಎಮ್ ಎಚ್ ಪವರ್ ತುಂಬಿ ಸ್ಮಾರ್ಟ್ಫೋನ್ಗಳಿಗೆ Long Battery Life ಕೊಡ್ಬೋದು. ದಿನಗಟ್ಟಲೆ ಚಾರ್ಜೇ ಮಾಡೋಂಗಿಲ್ಲ. ಜೊತೆಗೆ ಸಿಲಿಕಾನ್ ಕಾರ್ಬನ್ ಬ್ಯಾಟ್ರಿಗಳು ಹೆಚ್ಚು ಸೇಫ್, ಓವರ್ ಹೀಟಿಂಗ್ ಆದರೂ ಕೂಡ ಸಮಸ್ಯೆ ಇಲ್ಲ. ಅವು ಬ್ಲಾಸ್ಟ್ ಆಗೋ ಸಾಧ್ಯತೆ ಎಲ್ಲ ಲಿಥಿಯಂ ಅಯಾನ್ ಬ್ಯಾಟ್ರಿಗಿಂತ ಬಹಳ ಕಮ್ಮಿ ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಇನ್ನು ದೊಡ್ಡ ಅಡ್ವಾಂಟೇಜ್ ಅಂದರೆ ಈ ಬ್ಯಾಟ್ರಿ ಲಿಥಿಯಂ ಅಯಾನ್ ಬ್ಯಾಟ್ರಿಗಿಂತ ಕಡಿಮೆ ಖರ್ಚಲ್ಲಿ ತಯಾರಾಗುತ್ತೆ. ಇದು ವೆರಿ ಇಂಪಾರ್ಟೆಂಟ್. ಸದ್ಯಕ್ಕೆ ಈ ಟೆಕ್ನಾಲಜಿ ಹೊಸದಾಗಿರೋದ್ರಿಂದ ಸ್ವಲ್ಪ ಕಾಸ್ಟ್ಲಿ ಇದೆ. ಆದರೆ ಲಿಥಿಯಂ ಅಯಾನ್ ಬ್ಯಾಟ್ರಿಯಲ್ಲಿ ಬಳಸೋ ನಿಕೆಲ್ ಕೊಬಾಲ್ಟ್ ಗ್ರಾಫೈಟ್ಗಿಂತ ಸಿಲಿಕಾನ್ ಹಾಗೂ ಕಾರ್ಬನ್ ಪ್ರಕೃತಿಯಲ್ಲಿ ಬೇಕಾದಷ್ಟು ಸಿಗ್ತವೆ. ಸಿಲಿಕಾನ್ ಅಂದರೆ ಮರಳು. ಭೂಮಿಯ ಹೊರಪದರದಲ್ಲಿ ಆಕ್ಸಿಜನ್ ಬಿಟ್ಟರೆ ಸಿಲಿಕಾನೇ ಜಾಸ್ತಿ ಇರೋದು. ಗಾಳಿಯಲ್ಲಿ ನೈಟ್ರೋಜನ್, ಆಕ್ಸಿಜನ್ ಬಿಟ್ಟರೆ ಕಾರ್ಬನ್ ಡೈಆಕ್ಸೈಡೇ ಜಾಸ್ತಿ ಇರೋದು. ಹಾಗಾಗಿ ಅವುಗಳನ್ನು ತೆಗೆಯೋಕೆ ಬೇರೆ ಮೆಟಲ್ಸ್ ರೀತಿ ಸಿಕ್ಕಾಪಟ್ಟೆ ಭೂಮಿಯನ್ನು ಬಗೆದು ಹಾಳು ಮಾಡಬೇಕಂತೆಲ್ಲ ಇಲ್ಲ. ಸೊ ಬಜೆಟ್ ಫೋನ್ಗಳಲ್ಲೇ ಈ ಬ್ಯಾಟ್ರಿ ಆರಾಮಾಗಿ ಬಂದ್ಬಿಡುತ್ತೆ. ಇ ವಿ ಕ್ಷೇತ್ರದಲ್ಲೂ ಕ್ರಾಂತಿ, ಐದತ್ತು ನಿಮಿಷಕ್ಕೆ ಇ ವಿ ಚಾರ್ಜ್. ಸ್ನೇಹಿತರೆ, ಸಿಲಿಕಾನ್ ಕಾರ್ಬನ್ ಬ್ಯಾಟ್ರಿಯಿಂದ E V battery charging time ಐದತ್ತು ನಿಮಿಷಕ್ಕೆ ಇಳಿಯುತ್ತೆ. ರೇಂಜ್ ಐವತ್ತು ಪರ್ಸೆಂಟ್ ಜಂಪ್ ಆಗುತ್ತೆ ಅಂತ ಬ್ಯಾಟ್ರಿ ತಯಾರಕರು ಹೇಳ್ತಿದ್ದಾರೆ. ಹೆವಿ ಟ್ರಾನ್ಸ್ಪೋರ್ಟ್ ವೆಹಿಕಲ್ಗಳು ಅಂದರೆ ಟ್ರಕ್ಗಳನ್ನು ಈ ಬ್ಯಾಟ್ರಿ ಕಂಪ್ಲೀಟ್ ಆಗಿ ಎಲೆಕ್ಟ್ರಿಫಿಕೇಷನ್ ಮಾಡುತ್ತೆ ಅಂತ ಹೇಳ್ತಿದ್ದಾರೆ. ನಾನ್ನೂರು ಕಿಲೋಮೀಟರ್ ರೇಂಜ್ ಕೊಡೋ ಕಾರ್ ಏಳ್ನೂರು ಕಿಲೋಮೀಟರ್ ಕೊಟ್ಟುಬಿಡುತ್ತೆ. ಈಗ already American Army, Porsche, Mercedes, General Motors silicon anode battery ಮೇಲೆ ವರ್ಕ್ ಮಾಡೋಕೆ ಶುರು ಮಾಡಿಬಿಟ್ಟಿವೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಒಂದು ಪಾಯಿಂಟ್ ಎರಡು ಬಿಲಿಯನ್ ಡಾಲರ್ನಷ್ಟಿದ್ದ Silicon Anode ಬ್ಯಾಟ್ರಿ ಮಾರ್ಕೆಟ್ ಎರಡು ಸಾವಿರದ ಮೂವತ್ತೊಂದಕ್ಕೆ ಆಲ್ಮೋಸ್ಟ್ ಇನ್ನೂರು ಪಟ್ಟು, ಅಂದರೆ ಇನ್ನೂರ ಎಂಟು ಪಾಯಿಂಟ್ ಆರು ಬಿಲಿಯನ್ ಡಾಲರ್ಗೆ ತಲುಪುವ ನಿರೀಕ್ಷೆ ಇದೆ. Korean battery company S K Materials ಅಮೆರಿಕದಲ್ಲಿ ಇಪ್ಪತ್ತು ಗಿಗಾ ವ್ಯಾಟ್ ಸಾಮರ್ಥ್ಯದ ಅಡ್ವಾನ್ಸ್ ಸಿಲಿಕಾನ್ ಬ್ಯಾಟ್ರಿ ಮೆಟೀರಿಯಲ್ಸ್ ಫ್ಯಾಕ್ಟರಿಯನ್ನು ಸ್ಥಾಪಿಸೋ ಕೆಲಸ ಮಾಡ್ತಿದೆ. ಒಟ್ಟಾರೆಯಾಗಿ ರೋಡಲ್ಲಿ ಓಡಾಡೋ ವಾಹನ, ಆಕಾಶದಲ್ಲಿ ಹಾರಾಡೋ ವಿಮಾನ, ನಿಮ್ಮ ಕೈಲಿರೋ ಸ್ಮಾರ್ಟ್ಫೋನ್, ಸ್ಮಾರ್ಟ್ ವಾಚ್, ಈ ಎಲ್ಲ ಕಡೆ ಈ ಬ್ಯಾಟ್ರಿ ಮುಂದಿನ ದಿನಗಳಲ್ಲಿ ಫ್ಯೂಚರ್ ಟೆಕ್ನಾಲಜಿಯಾಗಿ ರೂಲ್ ಮಾಡೋ ನಿರೀಕ್ಷೆ ಇದೆ.